ಅಮರಗೋಳದಲ್ಲಿ ಅದ್ದೂರಿಯಾಗಿ ನಡೆದ ಸಂವಿಧಾನ ಶಿಲ್ಪಿಯವರ ಜಯಂತಿ. ಉಚಿತ ಆರೋಗ್ಯ ತಪಾಸಣೆಯ ಕಾರ್ಯದ ಜೊತೆಗೆ ಸಂಜೆ ಮಹಾನ್ ನಾಯಕ ಹಾಡಿಗೆ ಸಖತ್ ಸ್ಟೆಪ್ ಹಾಕಿದ ಯುವ ಪಡೆ. ನಾಡಿನಾದ್ಯಂತ ಸೋಮವಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದ್ದು, ಅದೇ ರೀತಿ ಧಾರವಾಡದ ಅಮರಗೋಳದಲ್ಲಿಯೂ ಕೂಡ ಅಂಬೇಡ್ಕರ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಕಾರ್ಯಕ್ರಮದ ಜೊತೆಗೆ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಇನ್ನು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಅಮರಗೋಳ ಗ್ರಾಮಸ್ಥರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅಂಬೇಡ್ಕರ್ ಅವರ ಜಯಂತಿಯನ್ನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಿದ್ದು, ಈ ಜಯಂತಿಯ ಹಿನ್ನೆಲೆಯಲ್ಲಿ ಅಮರಗೋಳ ಅಂಬೇಡ್ಕರ್ ಕಾಲೋನಿಯ ನಿವಾಸಿಗಳ ವತಿಯಿಂದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ನಡೆಸಲಾಯಿತು. ಜೊತೆ ಜೊತೆಗೆ ಸಾಯಂಕಾಲ ಶ್ರೀ ಮೈತ್ರಿ ವೃದ್ಧಾಶ್ರಮ ನವನಗರ ಹಾಗೂ ಸ್ನೇಹ ಸಂಸ್ಥೆ ವತಿಯಿಂದ ಅಮರಗೋಳದ ನಂದಿ ಬಡಾವಣೆ ನಿವಾಸಿಗಳಿಗೆ ಬೆಡ್ಶೀಟ್ ವಿತರಣೆ ಮಾಡುವ ಮೂಲಕ ಜಯಂತಿಯನ್ನ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಡೆಸಿಕೊಡಲಾಗಿದೆ. ಸಾಯಂಕಾಲ ಅಮರಗೋಳ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಕಟೌಟ್ ಮೆರವಣಿಗೆ ಮಾಡಲಾಗಿದ್ದು, ಈ ವೇಳೆ ಡಿಜೆಯಲ್ಲಿನ ಮಹಾನ್ ನಾಯಕ ಹಾಡಿಗೆ ಅಮರಗೋಳ ಅಂಬೇಡ್ಕರ್ ಅಭಿಮಾನಿಗಳು ಸಖತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ದಾರೆ. ಇನ್ನು ವೇದಿಕೆಯ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯಾತಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಗಿದ್ದು, ಈ ಸಂದರ್ಭದಲ್ಲಿ ನವನಗರ ಎಪಿಎಂಸಿ ಠಾಣೆಯ ಪಿಐ ಸಮೀವುಲ್ಲಾ, ಶ್ರೀಗಂಧ ಗಣೇಶ ಶೆಟ್ಟಿ, ಡಾಕ್ಟರೇಟ್ ಅಭಿಷೇಕ್ ಪಾಟೀಲ್, ಸಂತೋಷ್ ಸೋಗಿ, ಬಸವರಾಜ ಚಳಗೇರಿ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು. Bureau report, Kannada Janashree news, Hubballi.
बोलते हैं अब सब ही अक्ल वाले, ये बात बोलते हैं अब सब ही अक्ल वाले। भीमराव समंदर है, बाकी है नदी नाले। भीमराव समंदर है, बाकी है नदी नाले।
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.